ಆ, ನಮಸ್ಕಾರ ಸ್ನೇಹಿತರೆ, Kannada Tantramsha ದ ಈ ಒಂದು ವಿಶೇಷ ಅನೌನ್ಸ್ಮೆಂಟ್ಗೆ ನಿಮ್ಮೆಲ್ಲರನ್ನು ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೀನಿ. ನಾನು ನಿಮ್ಮ ಸ್ನೇಹಿತ ಘಟಕ್ ಸಿಂಗ್ ಮಾತಾಡ್ತಾ ಇರೋದು. ಇವತ್ತು ನನ್ನ ಜೊತೆ ನಮ್ಮ Kannada Tantramsha ದ ಕೋ ಅಡ್ಮಿನ್ಸ್ ಆದಂತ ಕಾವ್ಯ, ಅರವಿಂದ್ ಮತ್ತು ಮುಸ್ತಾಕ್ ಅವರಿದ್ದಾರೆ. ಸೊ ಇವತ್ತು ನಾವು ಏನು ವಿಶೇಷವಾಗಿ ಅನೌನ್ಸ್ಮೆಂಟ್ ಮಾಡ್ತಾ ಇದೀವಿ ಅಂತ ನಿಮ್ಮಲ್ಲಿ ಏನಾದ್ರು ಪ್ರಶ್ನೆ ಮೂಡಿದ್ರೆ ಈ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾಗಿ ಉತ್ತರ ಸಿಗತ್ತೆ. ಹಾಗಾಗಿ ಈ ವಿಡಿಯೋನ ಸಂಪೂರ್ಣವಾಗಿ ಕೊನೆಯವರೆಗೂ ಕೇಳಿ. ಸೊ ಇವತ್ತು ನಾವು ನಿಮಗೆಲ್ಲ ಒಂದು ವಿಶೇಷವಾದ workshop ಬಗ್ಗೆ ತಿಳಿಸ್ಕೊಡ್ತಾ ಇದೀವಿ. ಅದೇನಪ್ಪಾ ಅಂತಂದ್ರೆ, ನಾವು Gmail standard view ಇದರ ಬಗ್ಗೆ ಒಂದು workshop ಅನ್ನ ಮಾಡ್ತಾ ಇದೀವಿ. ಹೌದು ಸ್ನೇಹಿತರೆ, ತುಂಬಾ ಜನ ಆನ್ಲೈನ್ workshop ಅನ್ನ ಮಾಡ್ತಾ ಇದ್ರು. ಆದ್ರೆ Kannada Tantramsha ದವರು ಈ ಸಲ ಆಫ್ಲೈನ್ workshop ಅನ್ನ ಮಾಡ್ತಾ ಇದೀವಿ. ಸೊ ಈ ಆಫ್ಲೈನ್ workshop ನ ಅಗತ್ಯ ಏನಿದೆ, ಹಾಗೆ ಈ Gmail standard view ಕಲಿಯೋದು ಯಾಕೆ ಇಂಪಾರ್ಟೆಂಟ್, ಇದ್ರ ಬಗ್ಗೆ ಎಲ್ಲ ನಾವು ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ Kannada Tantramsha ಆ, ಒಂಟಿಯಾಗಿ ಈ ಒಂದು workshop ಅನ್ನ ಆರ್ಗನೈಸ್ ಮಾಡ್ತಾ ಇಲ್ಲ. ಸೊ Kannada Tantramsha WinVinaya Foundation ಇದರ ಸಹಭಾಗಿತ್ವದಲ್ಲಿ ಈ ಒಂದು workshop ಅನ್ನು ಆರ್ಗನೈಸ್ ಮಾಡ್ತಾ ಇದೆ. ಹಾಗಾದ್ರೆ Kannada Tantramsha ದ ಬಗ್ಗೆ ನಿಮ್ಗೆಲ್ಲ ಗೊತ್ತೇ ಇದೆ, ಆದ್ರೆ WinVinaya Foundation ಬಗ್ಗೆ ಹಲವಾರು ಜನಕ್ಕೆ ಗೊತ್ತಿಲ್ಲ ಅಂತ ಅನ್ಕೊಂಡಿದೀನಿ. ಹಾಗಾಗಿ ಮೊದಲಿಗೆ ನಾವು WinVinaya Foundation ಬಗ್ಗೆ ತಿಳ್ಕೊಳ್ಳೋಣ. ಇದ್ರ ಬಗ್ಗೆ ಮುಸ್ತಾಕ್ ಅವರು ನಮ್ಗೆ ತಿಳಿಸ್ಕೊಡ್ತಾರೆ.
ಆ ನಮಸ್ಕಾರ ಸ್ನೇಹಿತರೆ, ನಿಮ್ಗಾಗ್ಲೇ Kannada Tantramsha ದ ಬಗ್ಗೆ ಗೊತ್ತಿದೆ, ಹಾಗಾಗಿ ಆ, ಅದ್ರ ಬಗ್ಗೆ ಮತ್ತೇನು ಹೆಚ್ಚಿನ ಆ, ಮಾಹಿತಿ ಬೇಕಾಗಿಲ್ಲ ಅನ್ಕೊಳ್ತೀನಿ. ಆದ್ರೆ ಆ, ನಮ್ಮ WinVinaya Foundation ಬಗ್ಗೆ ಹೇಳೋದಾದ್ರೆ, WinVinaya Foundation ಇದು ಎರಡ್ ಸಾವಿರದ ಹದಿನಾರರಲ್ಲಿ ಆ, ಪ್ರಾರಂಭ ಆಗತ್ತೆ. ಆ, ಈ ಒಂದು ಫೌಂಡೇಶನ್ ಮುಖಾಂತರ ಆ, ಬೇರೆ ಬೇರೆ ರೀತಿಯ ಆ, ಅಂಗವಿಕಲರಿಗೆ ಆ, ವಿವಿಧ ಕ್ಷೇತ್ರದಲ್ಲಿ ತರಬೇತಿ ನೀಡಲಾಗತ್ತೆ. ಉದಾಹರಣೆಗೆ ಸಾಫ್ಟ್ವೇರ್ ಡೆವಲಪ್ಮೆಂಟ್ ಇರ್ಬೋದು, ಅಕ್ಸೆಸಿಬಿಲಿಟಿ ಟೆಸ್ಟಿಂಗ್, ಮೈಕ್ರೋಸಾಫ್ಟ್ ಅಪ್ಲಿಕೇಶನ್ ತಗೊಂಡ್ರೆ ನಾವು Excel, Power B I, Power Point ಮತ್ತೆ ವರ್ಡ್ ಹಾಗೂ ಇವನ್ ಫೈನಾನ್ಸ್ ಮೇಲೂ ಕೂಡ ಟ್ರೈನಿಂಗ್ ಕೊಡೋದಾಗತ್ತೆ. ಆ, ಈ ಬಾರಿ ನಾವು WinVinaya Foundation ವತಿಯಿಂದ ಟ್ರಾನ್ಸ್ಜೆಂಡರ್ ಅಂತಂದ್ರೆ ಆ ಈಗ ಲಿಂಗ ಆ ಆ ಪರಿವರ್ತನೆ ಆಗಿರೋರು ಅಥವಾ ಮಂಗಳಮುಖಿಯರು ಅಂತ ಏನಂತೀವಿ, ಆ ಅವ್ರಿಗೂ ಕೂಡ ನಾವು ಇನ್ಕ್ಲೂಡ್ ಮಾಡ್ಕೊಂಡಿದೀವಿ. ಹಾಗೇನೆ ಎಲ್ಲ ಆ ಮಹಿಳೆಯರಿಗೆ, ಯಾರಾದ್ರೂ ಮಹಿಳೆಯರು ಆ ಎಸ್ಪೆಷಲಿ ಈ ಗ್ರಾಮ ಪ್ರದೇಶದಲ್ಲಿ ಇರುವಂತಹ ಮಹಿಳೆಯರಾಗಿರ್ಬೋದು, ಅವ್ರೇನಾದ್ರೂ ನಾನು ಟ್ರೈನಿಂಗ್ ಮಾಡ್ತೀವಿ ಅಂತ ಏನಾದ್ರು ಬಂದ್ರೆ ಅವ್ರಿಗೂ ಕೂಡ ನಾವು ನಮ್ ಕಡೆಯಿಂದ ಟ್ರೈನಿಂಗ್ ಕೊಡ್ತಾ ಇದೀವಿ. ಇದು ಆ ನಮ್ಮ ಫೌಂಡೇಶನ್ ಬಗ್ಗೆ ಒಂದು ಸಂಕ್ಷಿಪ್ತ ಮಾಹಿತಿ. ಧನ್ಯವಾದ.
ಓಕೆ, ಧನ್ಯವಾದಗಳು ಮುಸ್ತಾಕ್ ಅವರೇ. ಈಗ ಈ Gmail standard view ಯಾಕೆ ಇಂಪಾರ್ಟೆಂಟು, ಆಮೇಲೆ ಈ ಆಫ್ಲೈನ್ workshop ಮಾಡೋ ಅಗತ್ಯ ಏನಿದೆ, ಹಾಗೆ ನಾವು ಆ workshop ದಿನ ಏನೇನ್ ಹೇಳ್ಕೊಡ್ತೀವಿ ಅನ್ನೋದ್ರ ಬಗ್ಗೆ ಕಾವ್ಯ ಅವರು ನಮ್ಗೆ ಸಂಕ್ಷಿಪ್ತವಾಗಿ ತಿಳಿಸ್ಕೊಡ್ತಾರೆ.
ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಸೊ ಈ ಒಂದು ವಿನೂತನವಾದ ವರ್ಕ್ಶಾಪ್ ನಾವೇನು ಮಾಡಕ್ ಹೊರಟಿದೀವಿ, ಇದರಲ್ಲಿ ನಾವು ಜಿಮೇಲ್ ನ ಸ್ಟ್ಯಾಂಡರ್ಡ್ ವ್ಯೂ ಇದ್ರ ಬಗ್ಗೆ ಕಲಿಯಕ್ಕೆ ಹೊರಟಿದೀವಿ ಅಂತ ಆಲ್ರೆಡಿ ಹೇಳಿದ್ದಾರೆ. ಆಲ್ರೆಡಿ ಎಲ್ಲರಿಗೂ ಗೊತ್ತಿರೋ ಹಾಗೆ ಗೂಗಲ್ ಅವರು ನಾವು ಇದುವರೆಗೂ ಯೂಸ್ ಮಾಡ್ತಾ ಇದ್ದಂತಹ basic H T M L view ಏನಿತ್ತು ಅದನ್ನ ಸ್ಟಾಪ್ ಮಾಡ್ತಿದ್ದಾರೆ. ಆಕ್ಚುಲಿ ಜನವರಿಯಿಂದನೇ ವರ್ಕ್ ಆಗಲ್ಲ ಅಂತ ಹೇಳಿದ್ರು, ಈಗ ಫೆಬ್ರವರಿವರೆಗೂ ಡೆಡ್ಲೈನ್ ಕೊಟ್ಟಿದ್ದಾರೆ ಅಷ್ಟೇ. ಬಟ್ ಇದಾದ್ಮೇಲೆ ನಾವು ಜಿಮೇಲ್ ನ ಯೂಸ್ ಮಾಡ್ಬೇಕು ಅಂದ್ರೆ ಸ್ಟ್ಯಾಂಡರ್ಡ್ ವ್ಯೂ ಅಲ್ಲೇ ಯೂಸ್ ಮಾಡ್ಬೇಕು. ಹಾಗಾಗಿ ಅದನ್ನ ಹೇಗ್ ಯೂಸ್ ಮಾಡೋದು ಅನ್ನೋದನ್ನ ನಾವು ಈಗ ಕಲಿಯಬೇಕಾದಂತಹ ಅವಶ್ಯಕತೆ ಇದೆ. ಆ ಜೊತೆಗೆ ಈ ವರ್ಕ್ಶಾಪ್ ನ ನಾವು ಯಾಕೆ ಆಫ್ಲೈನ್ ಮಾಡ್ತಿದೀವಿ ಅಂತ ಅಂದ್ರೆ, ಆನ್ಲೈನ್ ಅಲ್ಲಿ ಇದುವರೆಗೂ ಬೇರೆ ಬೇರೆ ವರ್ಕ್ಶಾಪ್ಗಳು ಆಗಿರ್ಬೋದು, ಬಟ್ ಅಲ್ಲಿ ಆ ಒಂದು ಫ್ಲೋ ಏನಿರುತ್ತೆ ಅದ್ರ ಜೊತೆ ನಾವು ಕ್ಯಾಚ್ ಮಾಡ್ಕೊಳ್ತಾ ಹೋಗ್ಬೇಕಾಗುತ್ತೆ. ಬಟ್ ಆ ಒಂದು ಕಂಪಲ್ಷನ್ ಆಫ್ಲೈನ್ ವರ್ಕ್ಶಾಪ್ ಅಲ್ಲಿ ಇರೋದಿಲ್ಲ. ಆಫ್ಲೈನ್ ವರ್ಕ್ಶಾಪ್ ಅಲ್ಲಿ ಯಾರೆಲ್ಲ ಪಾರ್ಟಿಸಿಪೇಟ್ ಮಾಡ್ತೀರಾ ನಿಮ್ಗೆ ಒನ್ ಟು ಒನ್ ಅಟೆನ್ಷನ್, ಅಂದ್ರೆ ಪ್ರತಿಯೊಬ್ಬರಿಗೂ ಅವ್ರಿಗೆ ಏನ್ ಅವಶ್ಯಕತೆ ಇದೆ, ಅವ್ರಿಗೆ ಏನ್ ಡೌಟ್ಸ್ ಇದೆ ಅಲ್ಲೇ ನಾವು ಕ್ಲಾರಿಫೈ ಮಾಡಿ ಅರ್ಥ ಆಗೋವರೆಗೂ ಕ್ಲಿಯರ್ ಆಗಿ ಹೇಳ್ಕೊಡುವಂತಹ ಪ್ರಯತ್ನ ಮಾಡ್ತೀವಿ. ಇದು ನಮ್ಮ ಆಫ್ಲೈನ್ ವರ್ಕ್ಶಾಪ್ ನ ಉದ್ದೇಶ. ಆ, ಹಾಗೆ ನಾವು ಈ ವರ್ಕ್ಶಾಪ್ ಅಲ್ಲಿ ಏನೇನ್ ಕಲಿತೀವಿ ಅಂತ ಬ್ರೀಫ್ ಆಗಿ ಆ, ನೋಡೋದಾದ್ರೆ, ಜಿಮೇಲ್ಗೆ ಫಸ್ಟ್ ಸ್ಟೆಪ್ ಸೈನ್ ಇನ್ ಆಗೋದು ಮತ್ತೆ ಸೈನ್ ಔಟ್ ಆಗೋದು ಇದು, ಆ, ಮತ್ತೆ basic H T M L view ಮತ್ತೆ ಸ್ಟ್ಯಾಂಡರ್ಡ್ ವ್ಯೂ ಇದೆರಡರ ಇಂಟರ್ಫೇಸ್ ತುಂಬಾ ಚೇಂಜ್ ಇರುತ್ತೆ. So basic H T M L interface ನಿಮ್ಗೆ ಆಲ್ರೆಡಿ ಗೊತ್ತಿರುತ್ತೆ, ಅಂದ್ರೆ ಯಾವ್ಯಾವ ಆಪ್ಷನ್ ಯಾವ ತರ ಅರೇಂಜ್ ಆಗಿರುತ್ತೆ ಅಂತ ಗೊತ್ತಿರುತ್ತೆ. ಬಟ್ ಸ್ಟ್ಯಾಂಡರ್ಡ್ ವ್ಯೂನ ಒಂದು ಇಂಟರ್ಫೇಸ್ ತಿಳಿಸ್ಕೊಡ್ತೀವಿ. ಹಾಗೆ ಅದರ ಕೀಬೋರ್ಡ್ ಶಾರ್ಟ್ಕಟ್ ಹೇಗೆ ಎನೇಬಲ್ ಮಾಡ್ಕೊಳ್ಳೋದು, ಅಂದ್ರೆ ಹೇಗೆ ಅದನ್ನ ಆನ್ ಮಾಡ್ಕೊಳ್ಳೋದು ಅನ್ನೋದನ್ನ ಹೇಳ್ಕೊಡ್ತೀವಿ. ಹಾಗೆ ಬೇರೆ ಬೇರೆ ಫೋಲ್ಡರ್ಸ್, ಜಿಮೇಲ್ ಅಲ್ಲಿ ಇರುವಂತಹ ಬೇರೆ ಬೇರೆ ಫೋಲ್ಡರ್ಸ್ಗೆ ನ್ಯಾವಿಗೇಟ್ ಮಾಡುವಂಥದ್ದು, ಮತ್ತೆ ಮೇಲ್ ಏನ್ ಬಂದಿರುತ್ತೆ ಅದಕ್ ಅದನ್ನ ನಾವು ಬೇರೆ ಬೇರೆ ಆಪ್ಷನ್ಸ್ ಯೂಸ್ ಮಾಡ್ಕೊಂಡು ಆ ನಮ್ಗೆ ಏನ್ ಅಗತ್ಯತೆ ಇದೆ ಅದನ್ನ ಮಾಡ್ಕೋಬಹುದು. ಅಂದ್ರೆ ಸ್ಟಾರ್ ಮಾಡ್ಕೊಳ್ಳೋದು, ಡಿಲೀಟ್ ಮಾಡೋದು, ಸ್ನೂಸ್ ಅಂತ ಹೇಳ್ತೀವಿ, ಈ ತರದ್ದು ಎಲ್ಲ ಮೇಲ್ಗಳಿಗೆ ಸಂಬಂಧಪಟ್ಟಿದ್ದ ಆಪ್ಷನ್ಸ್ ಗಳನ್ನ ಕಲಿತೀವಿ. ಆ ಹಾಗೆ ಇನ್ಬಾಕ್ಸ್ ಅಲ್ಲಿ ಅಂದ್ರೆ ಒಂದು ಮೇಲ್ ಬಂದಾಗ ಅದನ್ನ ರಿಪ್ಲೈ ಮಾಡೋದಾಗಿರ್ಬೋದು, ಫಾರ್ವರ್ಡ್ ಮಾಡೋದು, ಆ ಹಾಗೆ ಬೇರೆ ಬೇರೆ ಅಟ್ಯಾಚ್ಮೆಂಟ್ ಇರುತ್ತೆ ಕಳ್ಸಿರ್ತಾರೆ, ಅದನ್ನ ಡೌನ್ಲೋಡ್ ಮಾಡೋದು, ಇದನ್ನೆಲ್ಲ ಆ, ಕೂಡ ಕಲಿತೀವಿ. ಹಾಗೆ ಅದಕ್ಕೂ ಇನ್ನೊಂದು ಇಂಪಾರ್ಟೆಂಟ್ ಅಂದ್ರೆ ನಾವು ಇನ್ನೊಬ್ಬರಿಗೆ ಮೇಲ್ ಕಳ್ಸುವಾಗ ಕಂಪೋಸಿಂಗ್ ಅಂತ ಬರುತ್ತೆ. ಆ ಕಂಪೋಸಿಂಗ್ ಅಲ್ಲಿ ಮತ್ತೆ ಇನ್ನೊಂದಷ್ಟು ಆಪ್ಷನ್ಸ್ಗಳು, C C B C C ಹಾಕೋದು ಹೇಗೆ ಸ್ಟ್ಯಾಂಡರ್ಡ್ ವ್ಯೂ ಅಲ್ಲಿ, ಹಾಗೆ ಅಟ್ಯಾಚ್ಮೆಂಟ್. ಆಕ್ಚುಲಿ ಸ್ಟ್ಯಾಂಡರ್ಡ್ ವ್ಯೂ ಅಲ್ಲಿ ನೀವು ಆರಾಮಾಗಿ ಫಾರ್ಮೆಟ್ಟಿಂಗು, ಅಲೈನ್ಮೆಂಟ್, ಆ ಈ ತರದ್ದೆಲ್ಲ ತುಂಬಾ ಒಳ್ಳೆ ಆಪ್ಷನ್ಸ್ ಇದೆ. ಇದನ್ನೆಲ್ಲ ಹೇಗೆ ಯೂಸ್ ಮಾಡೋದು ಅಂತ ಕೂಡ.
ಕಲಿತೀವಿ. ಅಷ್ಟೇ ಅಲ್ಲದೆ ಜಿಮೇಲ್ ಅಲ್ಲಿ ಫೈನಲ್ ಆಗಿ ಇರುವಂತಹ ಸ್ಟ್ಯಾಂಡರ್ಡ್ ವ್ಯೂ ಅಲ್ಲಿ ಇರುವಂತಹ ಸೆಟ್ಟಿಂಗ್ಸ್ಗಳು, ಅಂದ್ರೆ ಸಿಗ್ನೇಚರ್ ಆಡ್ ಮಾಡೋದು, ಆ ಸಿಗ್ನೇಚರ್ ಕೂಡ ನಾವು ಫಾರ್ಮ್ಯಾಟಿಂಗ್ ಎಲ್ಲ ಮಾಡ್ಬೋದು, ಅಲೈನ್ ಮಾಡ್ಬೋದು. ಈ ತರದ ಬೇರೆ ಬೇರೆ ಆಪ್ಷನ್ಸ್ ಗಳನ್ನ ಕೂಡ ನಾವು ಈ ವರ್ಕ್ಶಾಪ್ ಅಲ್ಲಿ ಕವರ್ ಮಾಡ್ತೀವಿ. ಸೊ ತಾವೆಲ್ಲರೂ ಈ ಒಂದು ವರ್ಕ್ಶಾಪ್ ಅಲ್ಲಿ ಭಾಗವಹಿಸಿ ಈ ವರ್ಕ್ಶಾಪ್ ನ ಸಕ್ಸಸ್ ಆಗಿ ಸಕ್ಸಸ್ ಆಗೋ ರೀತಿ ನಡ್ಸ್ಕೊಡ್ತೀರಾ ಅನ್ನೋ ಹೋಪ್ Kannada Tantramsha ಟೀಮ್ ಇದೆ. So looking forward to meet you.
Okay, thank you Kavya ಅವರೇ. ಸೊ ಇಷ್ಟೊತ್ತು ವರ್ಕ್ಶಾಪ್ ನಡೀತಾ ಇದೆ ಅಂತ ಹೇಳಿದ್ವಿ, ಆಮೇಲೆ Kannada Tantramsha ಮತ್ತೆ WinVinaya Foundation ನ ಸಹಭಾಗಿತ್ವದಲ್ಲಿ ನಡೀತಾ ಇದೆ ಅಂತ ಹೇಳಿದ್ವಿ, ಏನೇನ್ ಹೇಳ್ಕೊಡ್ತಾರೆ ಅಂತ ಹೇಳಿದ್ವಿ. ಆದ್ರೆ ವರ್ಕ್ಶಾಪ್ ನಡೆಯೋದೆಲ್ಲಿ, ಯಾವತ್ತು, ಆಮೇಲೆ ಅದಕ್ಕೆ registration ಆಗೋದು ಯಾವ ರೀತಿ, ಆಮೇಲೆ ಯಾರ್ಯಾರು ಬರ್ಬೋದು, ಎಷ್ಟು ಜನಕ್ಕೆ ಅವಕಾಶ ಇರುತ್ತೆ, ಈ ಎಲ್ಲಾ ಪ್ರಶ್ನೆಗಳು ನಿಮ್ಮಲ್ಲಿ ಖಂಡಿತ ಮೂಡಿರುತ್ತೆ. ಇದಕ್ಕೆಲ್ಲ ಈಗ ಉತ್ತರವನ್ನ ಕೊಡೋದಕ್ಕೆ ಅರವಿಂದ್ ಅವ್ರು ಬರ್ತಾ ಇದ್ದಾರೆ.
ನಮಸ್ಕಾರ ಸ್ನೇಹಿತರೆ, ಈಗಾಗಲೇ ನಾವು ತಿಳಿಸಿದಾಗೆ Gmail standard view ಬಗ್ಗೆ ಕಾರ್ಯಾಗಾರವನ್ನು ನಡೆಸ್ತಾ ಇದ್ದೀವಿ. ಈ ಒಂದು ಕಾರ್ಯಾಗಾರವು ಫೆಬ್ರವರಿ ಹತ್ತನೇ ತಾರೀಕು ಎರಡು ಸಾವಿರದ ಇಪ್ಪತ್ನಾಲ್ಕು ಶನಿವಾರದಂದು ಬೆಳಗ್ಗೆ ಹತ್ತು ಗಂಟೆಯಿಂದ ಸಂಜೆ ಐದು ಗಂಟೆವರೆಗೂ WinVinaya Foundation ಈ ಒಂದು ಸಂಸ್ಥೆಯಲ್ಲಿ ನಡೆಸಲಾಗ್ತಾ ಇದೆ. ಈ ಒಂದು ಸಂಸ್ಥೆ Royal Residency Layout, Arakere gate ಹತ್ರ ಈ ಒಂದು ಸ್ಥಳದಲ್ಲಿ ಇದೆ. ಇದರ ಸಂಪೂರ್ಣ ವಿಲಾ ವಿಳಾಸ ನಿಮಗೆ ನಾವು ಈಗಾಗಲೇ ಒಂದು ಗೂಗಲ್ ಫಾರ್ಮನ್ನು ಶೇರ್ ಮಾಡ್ತೀವಿ. ಈ ಗೂಗಲ್ ಫಾರ್ಮಲ್ಲಿ ನಿಮಗೆ ಸಂಪೂರ್ಣ ವಿಳಾಸ ಮತ್ತು ನೀವು ಈ ಒಂದು ಕಾರ್ಯಾಗಾರಕ್ಕೆ ಭಾಗವಹಿಸಲಿಕ್ಕೆ ಏನೇನು ಡೀಟೇಲ್ಸ್ನ ಫಿಲಪ್ ಮಾಡಬೇಕು ಎಲ್ಲ ಅದರಲ್ಲಿ ಇರುತ್ತೆ. ಅದೆಲ್ಲ ಫಿಲಪ್ ಮಾಡಿಬಿಟ್ಟು ನೀವು ಆ ಒಂದು ವಿಳಾಸವನ್ನು ನೋಡಿಕೊಂಡು ಈ ಒಂದು ಕಾರ್ಯಾಗಾರಕ್ಕೆ ನೀವು ಬಂದು ಅಟೆಂಡ್ ಮಾಡ್ಬೋದು. ಈ ಒಂದು ಕಾರ್ಯಾಗಾರದಲ್ಲಿ ಕನಿಷ್ಠ ಇಪ್ಪತ್ತು ಜನ ಭಾಗವಹಿಸ್ಬೋದು, ಗರಿಷ್ಠ ಮೂವತ್ತು ಜನ ಭಾಗವಹಿಸ್ಬೋದು. ಇಪ್ಪತ್ತು ಜನಕ್ಕಿಂತ ಕಡಿಮೆ ಏನಾದರೂ ಭಾಗವಹಿಸಿದ ನಮ್ಮ ಏನು ಇಪ್ಪತ್ತು ಜನಕ್ಕಿಂತ ಕಡಿಮೆ ರಿಕ್ವೆಸ್ಟ್ ಬಂತು ಅಂತ ಅಂದರೆ ನಾವು ಈ ಕಾರ್ಯಾಗಾರವನ್ನು ನಡೆಸದೇನು ಕೂಡ ಇರಬಹುದು. ಹಾಗಾಗಿ ನನ್ನ ಕಡೆಯಿಂದ ಒಂದು ಕಳಕಳಿಯ ಮನವಿ, ಈ ಒಂದು ಕಾರ್ಯಾಗಾರಕ್ಕೆ ತಾವೆಲ್ಲರೂ ಬಂದು ಭಾಗವಹಿಸಿ ಇದರ ಒಂದು ಪ್ರಯೋಜನವನ್ನು ಪಡ್ಕೊಳ್ಳಿ ಅಂತ. ಹಾಗೆ ಈ ಒಂದು ಕಾರ್ಯಾಗಾರವನ್ನು ಹಮ್ಮಿಕೊಳ್ಳೋದಕ್ಕೆ ಸುಮಾರಾಗಿ ಒಂದು ನಾಲ್ಕು ಸಾವಿರ ರೂಪಾಯಿವರೆಗೂ ಒಂದು ಖರ್ಚು ಬರ್ಬೋದು. ಇದಕ್ಕೆ ಯಾರಾದರೂ ದಾನಿಗಳು ಕೊಡಲು ಇಚ್ಛಿಸುವವರಿದ್ದರೆ ಅದು ಧಾರಾಳವಾಗಿ ನೀವು ಸಹಾಯವನ್ನು ಮಾಡಬಹುದು. ಇದನ್ನು ಕೂಡ ನಾವು ಗೂಗಲ್ ಫಾರ್ಮಲ್ಲಿ ಮೆನ್ಷನ್ ಮಾಡಿದ್ದೀವಿ. ಇದಾದ ನಂತರ ನೀವು ಈ ಒಂದು
ಅರವಿಂದ್ ಅವರೇ, ಈ ನಾಲ್ಕು ಸಾವಿರ ಖರ್ಚು ಬರುತ್ತೆ ಅಂತ ಹೇಳಿದ್ರಿ. ಸೊ ಅದು ಯಾಕೆ ಬರುತ್ತೆ, ಏನ್ ಖರ್ಚಿದೆ ಅಂತ ಒಂದ್ ಸ್ವಲ್ಪ ಎಕ್ಸ್ಪ್ಲೈನ್ ಮಾಡ್ಬೋದಾ?
ಈ ಒಂದು ನಾಲ್ಕು ಸಾವಿರ ವೆಚ್ಚ ಯಾತಕ್ಕಪ್ಪ ಅಂತಂದರೆ, ನಾವು ಅವತ್ತಿನ ಕಾರ್ಯಾಗಾರದಲ್ಲಿ ಎಲ್ಲರಿಗೂ ಭೋಜನ ಹಾಗೂ ಚಹಾದ ವ್ಯವಸ್ಥೆಯನ್ನು ಮಾಡಿರ್ತೇವೆ. ಸೊ ಈ ಒಂದು ವಿಚ ವ್ಯವಸ್ಥೆಗೋಸ್ಕರ ಈ ಖರ್ಚಾಗ್ತಾ ಇರೋದ್ರಿಂದ ಸಹಾಯ ಮಾಡಲು ಇಚ್ಛಿಸುವವರು ಧಾರಾಳವಾಗಿ ಸಹಾಯವನ್ನು ಮಾಡಬಹುದು. ಧನ್ಯವಾದಗಳು.
ಓಕೆ, ಧನ್ಯವಾದಗಳು ಅರವಿಂದ್ ಸರ್. ಸೊ ಸ್ನೇಹಿತರೆ, ಈ ಒಂದು registration Google form ಮೂಲಕ ನಾವು ಮಾಡ್ಕೊಂತ ಇದೀವಿ ಅಂತ ಅರವಿಂದ್ ಅವ್ರು ಹೇಳಿದ್ರು. So first come first serve basis ಮೇಲೆ ಈ ಒಂದು registration ತಗೊಂತೀವಿ. ಅಂದ್ರೆ ಯಾರು ಫಸ್ಟ್ ತರ್ಟಿ ಮೆಂಬರ್ಸ್ ಕಾರ್ಯಾಗಾರಕ್ಕೆ ರಿಜಿಸ್ಟರ್ ಮಾಡ್ಕೊಂತೀರೋ, ಅಂದ್ರೆ ಗೂಗಲ್ ಫಾರ್ಮ್ ಫಿಲ್ಅಪ್ ಮಾಡ್ತೀರೋ ಅವ್ರನ್ನ ಈ ಕಾರ್ಯ ಈ ಕಾರ್ಯಾಗಾರಕ್ಕೆ ನಾವು ಸೆಲೆಕ್ಷನ್ ಮಾಡ್ತೀವಿ, ಅವ್ರಿಗೆ ಅವಕಾಶ ಇರುತ್ತೆ. ಆಮೇಲೆ ಮತ್ತೊಂದು, ನೀವು ಈ ಕಾರ್ಯಾಗಾರಕ್ಕೆ ಬರಬೇಕು ಅಂತಂದ್ರೆ ನಿಮ್ಮ ಹತ್ರ ಲ್ಯಾಪ್ಟಾಪ್ ಇರಲೇಬೇಕಾಗತ್ತೆ ಒಂದು. ಎರಡನೇದಾಗಿ ನಿಮ್ಮ ಇಯರ್ಫೋನ್ಸ್ ನೀವು ತರಬೇಕಾಗತ್ತೆ ಎರಡನೇದು. ಮೂರನೇದಾಗಿ ನಿಮ್ಗೆ ಎನ್ ವಿ ಡಿ ಎ ಮತ್ತು ಜಾಸ್ ಜೊತೆ ಕಂಪ್ಯೂಟರ್ ಬೇಸಿಕ್ ನಿಮಗೆ ಗೊತ್ತಿರಬೇಕು, ಇಂಟರ್ನೆಟ್, ಆಮೇಲೆ Gmail basic H T M L view ನಾವೇನು ಮುಂಚೆ ಯೂಸ್ ಮಾಡ್ತಾ ಇದ್ವಿ ಅದೆಲ್ಲ ಗೊತ್ತಿರಬೇಕು. ಅಂದ್ರೆ Basic H T M L ಅಲ್ಲಿ ನಾವು ಹೇಗೆ ಮೇಲ್ ಸೆಂಡ್ ಮಾಡೋದು, ರೀಡ್ ಮಾಡೋದು, ಡಿಲೀಟ್ ಮಾಡೋದೆಲ್ಲ ಮಾಡ್ತಾ ಇದ್ವಿ. ಸೊ ಅದ್ರ ಬಗ್ಗೆ ಎಲ್ಲ ನಿಮ್ಗೆ ಗೊತ್ತಿದ್ರೆ ಇನ್ನೂ ಕೂಡ ಅನುಕೂಲ ಆಗತ್ತೆ. ಹಾಗೆ ನಾವು ಅವತ್ತು ಕಂಪ್ಯೂಟರ್ನ ಬೇರೆ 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 ಪ್ರಾಬ್ಲಮ್ಸ್ ಇರುತ್ತೆ ಎಲ್ಲರೂ ಕೂಡ, ಎಲ್ಲರ ಬಗ್ಗೆ ನಮಗೆ ಕಾನ್ಸಂಟ್ರೇಟ್ ಮಾಡೋದಕ್ಕೆ ಸ್ವಲ್ಪ ಕಷ್ಟ ಆಗ್ಬೋದು ಲಿಮಿಟೆಡ್ ಟೈಮ್ ಇರೋದ್ರಿಂದ. ಅವತ್ತು ನಾವು ಕೇವಲ ಸ್ಟ್ಯಾಂಡರ್ಡ್ ವ್ಯೂ ಬಗ್ಗೆ ಮಾತ್ರ ಕಾನ್ಸಂಟ್ರೇಟ್ ಮಾಡ್ತೀವಿ. ಹಾಗಾಗಿ ಯಾರ ಹತ್ರ ಲ್ಯಾಪ್ಟಾಪ್, ಇಯರ್ಫೋನ್ಸ್ ಇದೆ, ಆಮೇಲೆ ಇಂಟರ್ನೆಟ್ ಗೊತ್ತಿದೆ, ಸ್ಕ್ರೀನ್ ರೀಡರ್ ಗೊತ್ತಿದೆ, ಜಿಮೇಲ್ ಬೇಸಿಕ್ ಗೊತ್ತಿದೆ, ಸೊ ಅಂಥವ್ರು ಈ ಕಾರ್ಯಾಗಾರಕ್ಕೆ ಬರೋದಕ್ಕೆ ಕ್ವಾಲಿಫೈ ಆಗಿರ್ತೀರಾ. So Google form fill up ಮಾಡುವಾಗಲೂ ಕೂಡ ನಿಮಗೆ ಈ ಎಲ್ಲ ಕ್ವಶನ್ಸ್ ಕೂಡ ಇರುತ್ತೆ. ಸೊ ಅದನ್ನ ಕರೆಕ್ಟ್ ಆಗಿ ಎಲ್ಲ ಫಿಲ್ಅಪ್ ಮಾಡಿ ಆದಷ್ಟು ಬೇಗ ರಿಜಿಸ್ಟರ್ ಮಾಡ್ಕೊಳ್ಳಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಬೇರೆ ಏನಾದ್ರು ಯಾರಾದ್ರೂ ಆಡ್ ಮಾಡಕ್ಕೆ ಇಷ್ಟಪಟ್ರೆ ಮಾಡ್ಬೋದು ನಮ್ಮ ಕೋಅಡ್ಮಿನ್ಸ್.
ಆ, ಇಲ್ಲ, ಗೊತ್ತಿರೋ ಹಾಗೆ ನಾವು ವರ್ಕ್ಶಾಪ್ ಕುರಿತಾದಂತಹ ಎಲ್ಲ ಮಾಹಿತಿಗಳನ್ನ ಕೊಟ್ಟಿದ್ದೀವಿ ಈಗ ಆಲ್ರೆಡಿ. ಆ ಇದು ಬಿಟ್ಟು ನಿಮ್ಗೆ ಏನಾದ್ರೂ ವರ್ಕ್ಶಾಪ್ ಬಗ್ಗೆ ಡೌಟ್ಸ್ ಇರೋದಾದ್ರೆ ನೀವು ಅಡ್ಮಿನ್ಸ್ ನ ಕಾಂಟ್ಯಾಕ್ಟ್ ಮಾಡ್ಬೋದು.
ಓಕೆ, thank you ಕಾವ್ಯ ಅವರೇ. ಸೊ ಆದಷ್ಟು ಬೇಗ ಎಲ್ಲರೂ ರಿಜಿಸ್ಟರ್ ಮಾಡ್ಕೊಳ್ಳಿ. ರಿಜಿಸ್ಟರ್ ಮಾಡ್ಕೊಂಡಾದ್ಮೇಲೆ ಫ್ಯೂಚರ್ ಕಮ್ಯುನಿಕೇಶನ್ಸ್ ನ ನಿಮಗೆ ರಿಜಿಸ್ಟರ್ ಮಾಡ್ಕೊಂಡವ್ರಿಗೆ ಕೊಡಲಾಗತ್ತೆ. ಸೊ ಎಲ್ಲರಿಗೂ ಧನ್ಯವಾದಗಳು.
ಹಾ, ಕೊನೆಯದಾಗಿ.
ಆದಷ್ಟು ಬೇಗ ಮೀಟ್ ಆಗೋಣ.
Thank you.